ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಭಾರಿ ಟ್ವಿಸ್ಟ್. ಪೂಜಾ ಆಗ್ತಿದ್ದಾಳೆ ದುರ್ಗೆ ಆ ಕಡೆ ಕನ್ನಿಕಾಗೆ ಚಳಿ ಬಿಡ್ಸೇ ಬಿಟ್ಲಲ್ಲ, ಓ ಮೈ ಗಾಡ್. ಹಾಗಿದ್ರೆ ಇಲ್ಲಿ ತುಂಬಾ ಪ್ರೀತಿ ಮಾಡಿದ ಕಿಶನ್ ಕತೆ ಏನು? ಫೈನಲಿ ಇಲ್ಲಿ ಮನೆಯವ್ರು ಎಲ್ರಿಗೂ ಕೂಡ ಕಿಶನ್ ಕನ್ನಿಕಾ ಒಡ ಹುಟ್ಟಿದವರು ಅನ್ನೋ ಸತ್ಯ ಗೊತ್ತಾಗದ. ಇಲ್ಲಿ ಕಿಶನ್ ಮನೆಯಲ್ಲಿ ದೊಡ್ಡ ಹೈಡ್ರಾಮಾನೇ ನಡ್ದೋಯ್ತು. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ ಮನೆಗೆ ಭಾಗ್ಯ ಫ್ಯಾಮಿಲಿ ಹೋಗ್ತದ. ಈ ಒಂದು ವಿಷಯನ ಭಾಗ್ಯ ಮತ್ತೆ ಕುಸುಮ ಪೂಜಾಗೆ ಕಿಶನ್ಗೆ ಹೇಳು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಪೂಜಾ ಕಿಶನ್ಗೆ ಕಾಲ್ ಮಾಡಿ ನಾಳೆ ನಿಂಗೊಂದು ಬಿಗ್ ಸರ್ಪ್ರೈಸ್ ಇದೆ ಅಂತ ಕೂಡ ಹೇಳಿದ್ರು. ಕಿಶನ್ ಏನು ಅಂತ ಕೇಳಿದ್ರು ಕೂಡ ಹೇಳಲಿಲ್ಲ. ಆದ್ರೆ ಮನೆಯವ್ರ ಮುಂದೆ ಕಿಶನ್ಗೆ ನಾವು ಬರ್ತಿದೀವಿ ಅಂತ ಹೇಳಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಲು. ಪಾಪ ಅವಳಿಗೇನು ಗೊತ್ತು ಅಲ್ಲಿ ಕಿಶನ್ ಸಂಕಟ ಏನು ಅಂತ. ಅಲ್ಲಿ ಕಿಶನ್ ಸತ್ಯ ಗೊತ್ತಾದ್ರೆ ಏನ್ ಮಾಡೋದಪ್ಪ ಅಂತ ಒದ್ದಾಡ್ತಿದ್ದಾರೆ. ಅದ್ರಲ್ಲೂ ಭಾಗ್ಯ ಫ್ಯಾಮಿಲಿ ನಮ್ಮ ಮನೆಗೆ ಬರ್ತಿದೆ ಅನ್ನೋ ವಿಷಯನೇ ಕಿಶನ್ಗೆ ಗೊತ್ತಿಲ್ಲ. ಇದ್ರ ನಡುವೆ ಬೆಳಗ್ಗೆ ಆಗತ್ತ. ಬೆಳಗ್ಗೆ ಆಗ್ತಿದ್ದಾಗೆ ಇಡೀ ಕುಟುಂಬ ಸಾಕದಾಗೆ ರೆಡಿಯಾಗಿ ಫೈನಲಿ ಕಿಶನ್ ಮನೆ ಮುಂದೆ ಬಂದು ನಿಂತಿದೆ. ಇದರ ನಡುವೆ ಹತ್ತ ಕಡೆ ಕಿಶನ್ ಕೂಡ ತನ್ನ ಅಕ್ಕ ಮಹಿ ಹತ್ರ ತನ್ನ ಮನಬಿಚ್ಚಿ ಮಾತನ್ನ ಹೇಳ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ. ಅಕ್ಕ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಏನ್ ಕಿಶನ್ ಲವ್ ಮಾಡ್ತಿದ್ಯಾ ಅಂತ ಹೇಳಿ ಮಹಿ ಅವ್ರು ಕೇಳಿದಾಗ, ಖಂಡಿತ ಅಕ್ಕ ನಾನು ಒಂದು ಹುಡುಗಿಯನ್ನ ಮನ್ಸಾರೆ ಇಷ್ಟಪಡ್ತಿದ್ದೀನಿ ಅಂದಾಗ ಆ ಹುಡುಗಿ ಯಾರು ಅಂತದಾಗ ಇಲ್ಲಿ ಕಿಶನ್ಗೆ ಹೇಗಪ್ಪ ಹೇಳುವುದು ಅಂತ ಹೇಳಿ ಭಯ ಶುರುವಾಗ್ತದ. ಅತ್ತ ಕಡೆ ಕಾರು ಮತ್ತೆ ಆಟೋದಲ್ಲಿ ಭಾಗ್ಯ ಕುಟುಂಬ ಬರತ್ತೆ, ಕೈಯಲ್ಲಿ ಫಲತಾಂಬೂಲನ ಇಟ್ಕೊಂಡೇ ಬಂದಿದ್ದಾರೆ. ಫೈನಲಿ ಮನೆಯನ್ನ ನೋಡಿದೆ ಫುಲ್ ಖುಷಿ ಆಗ್ಬಿಡ್ತಾರೆ. ಎಷ್ಟು ಚಂದ ಇದೆ ಮನೆ, ಇಂಥ ದೊಡ್ಡ ಮನೆಗೆ ನಮ್ಮ ಪೂಜಾ ಮದುವೆ ಆಗಿ ಹೋಗ್ತಿದ್ದಾಳೆ ಅಂತ ಹೇಳಿ ಈ ಕಡೆ ಸುಂದ್ರಿ ಅವರಂತೂ ಹೆವಿ ಖುಷಿ ಪಡ್ತಿದ್ದಾರೆ. ಇನ್ನೇನು ಒಳಗಡೆ ಹೋಗ್ತಾ ಇದ್ರೆ ಸೆಕ್ಯೂರಿಟಿ ಗಾರ್ಡ್ ಅವರನ್ನ ತಡೀತಾರೆ. ಎಲ್ಲಿ ಹೋಗ್ತಿದ್ರ, ದಯವಿಟ್ಟು ಮೇಡಮ್ ನೀವು ಇಲ್ಲೇ ನಿಂತ್ಕೊಳ್ಳಿ, ಸುಮ್ಮನೆ ಹೋಗ್ಬಿಟ್ರೆ ಅಪಾಯಿಂಟ್ಮೆಂಟ್ ಇದೆಯಾ ನಿಮಗೆ ಅಂತ ಕೇಳ್ತಿದ್ದಾರೆ. ಅಪಾಯಿಂಟ್ಮೆಂಟ್ ಯಾಕಪ್ಪ ಬೇಕು, ಯಾರು ಅನ್ಕೊಂಡಿದ್ಯಾ ಅಲ್ಲಿ ಮುದ್ದಾಗಿ ಹೀರೋಯಿನ್ ತರ ಕಾಣಿಸ್ತಿದ್ದಾಳಲ್ವಾ, ಅವಳು ಯಾರು ಅಂತ ಗೊತ್ತಾ? ಈ ಮನೆ ಯಜಮಾನ್ರಿದಾರಲ್ವಾ ಕಿಶನ್ ಅಂತ, ಅವ್ರನ್ನ ಮದ್ವೆ ಆಗೋ ಹುಡುಗಿ. ನಿನ್ ಕೆಲಸ ಹೋಗುತ್ತೆ ಅಷ್ಟೇ, ನೀನೇನಾದ್ರೂ ಈಗ ನಮ್ಮನ್ನ ಬಿಡ್ಲಿಲ್ಲ ಅಂದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಹುಡುಗಿ ಈ ಮನೆ ಸೊಸೆಯಾಗಿ ಬರ್ತಾಳೆ ಅಂತ ಸುಂದ್ರಿ ಹೇಳ್ತಿದ್ದಾಗೆ ಸುಮ್ನಿರು ಸುಂದ್ರಿ ಅಂತ ಹೇಳಿ ಭಾಗ್ಯ ಮತ್ತೆ ಕುಸುಮವರು ಹೇಳ್ತಾರೆ. ತದನಂತರ ಕಿಶನ್ ಸಾಹೇಬ್ರನ್ನ ನೋಡೋಕ್ ಬಂದಿದ್ರ, ಸರಿ ಆಯ್ತು ಹೊರಡಿ ಅಂತ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾರೆ. ಬಟ್ ಇಲ್ಲಿ ಕುಸುಮವರು ನೋಡು ಪೂಜಾ, ಒಳಗಡೆ ಹೋಗೋಕ್ಕೂ ಮುನ್ನ ಕಿಶನ್ಗೆ ಒಂದು ಕಾಲ್ ಮಾಡಿಬಿಡು, ಬಂದಿದ್ದೀವಿ ಇಲ್ಲೇ ಕಾಯ್ತಿದ್ದೀವಿ ಅಂತ ಹೇಳಿದಾಗ ಆತ ಕಡೆ ಕಿಶನ್ನ ಭಾಗ್ಯ ತಂಗಿ ಅಂತ ಮಹಿ ಅವ್ರ ಹತ್ರ ಹೇಳ್ಬೇಕು. ಅಶ್ವಲಿ ಪೂಜಾ ಕಾಲ್ ಬರತ್ತ. ಈ ಕಡೆ ಕಿಶನ್ ಕಾಲ್ ಬರ್ತದಾಗೆ ಯಾಕಪ್ಪ ಇವಳು ಈ ಟೈಮಲ್ಲಿ ಕಾಲ್ ಮಾಡಿದ್ರು ಅಂತ ಅನ್ಕೋತಿದ್ದಾರೆ. ಅಶ್ವಿನ್ ಮಹಿ ಅವರು ಯಾರ್ದು ಫೋನ್ ಮಾಡ್ತದೆ, ಪಿಕ್ ಮಾಡು ಕಿಶು ಅಂತ ಹೇಳ್ತಾರೆ. ಕಿಶನ್ ಕಾಲ್ ಪಿಕ್ ಮಾಡ್ತಿದ್ದಾಗೆ ಆ ಕಡೆ ಪೂಜಾ ಎಲ್ಲಿದ್ಯಾ ಕಿಶು, ನಾನು ನಿಮ್ಮ ಮನೆ ಮುಂದೆ ಬಂದು ನಿಂತಿದ್ದೀವಿ, ಎಲ್ಲರೂ ಕೂಡ ಬಂದಿದ್ದೀವಿ ಅಂತ ಹೇಳಿದಾಗ ಏನು ಅಂತ ಹೇಳಿ ಫುಲ್ ಗಾಬರಿ ಆಗಿದೆ. ಕೆಳಗಡೆ ಓಡಿ ಹಾಗೆ ಬಂದೇ ಬಿಡ್ತಾರೆ. ಅಷ್ಟರಲ್ಲಿ ಇಡೀ ಕುಟುಂಬದ ಫ್ಯಾಮಿಲಿ ಮನೆ ಒಳಗಡೆ ಬರುತ್ತೆ. ಮನೆಯನ್ನ ನೋಡಿದೆ ಫುಲ್ ಖುಷಿ ಆಗ್ಬಿಡ್ತಾರೆ. ನಮ್ಮ ಹುಡುಗಿ ರಾಜ್ಕುಮಾರಿ ಥರ ಇರ್ತಾಳೆ, ಅಬ್ಬಬ್ಬಾ ಹೇಗಿದೆ ಮನೆ ಅಂತ ಹೇಳಿ ಇಲ್ಲಿ ಪೂಜಾ ಅಂತೂ ನಾಚಿ ನೀರಾಗ್ತಾ ಇದ್ದಾಳೆ. ಅಷ್ಟರಲ್ಲಿ ಕಿಶೋರ್ ಬರ್ತಾರೆ. ಕಿಶೋರ್ ಬರ್ತಿದ್ದಾಗೆ ಇದೇನಿದು ಗಾಬರಿ ಮಾಡ್ಕೊಂಡಿದ್ಯಲ್ಲಪ್ಪ, ನಮ್ಮ ಹುಡುಗಿ ಗಾಬರಿ ಮಾಡ್ಕೋಬೇಕು, ನೀನು ಗಾಬರಿ ಮಾಡ್ಕೊಂಡಿದ್ಯಲ್ಲ ಅಂತ ಹೇಳಿ ಕುಸುಮ ಅವರು ಹೇಳ್ತದೆ. ಈ ಕಡೆ ಪೂಜಾ ಬಾಯ್ಲಿ ಅಂತ ಹೇಳಿ ಕರ್ಕೊಂಡೋಗಿ, ಯಾಕೆ ಹೇಳ್ದೆ ಕೇಳ್ದೆ ಬಂದಿದ್ಯಾ, ಯಾರು ನಿನ್ನ ಬರೋಕೆ ಹೇಳಿದ್ದು ಅಂತಂದ್ರೆ, ಯಾಕೆ ಬರಬಾರ್ದತ್ತ ಅಂತ ಪೂಜಾ ಕೇಳ್ತಿದ್ರೆ, ಏನಿದು ಕಿಶನ್, ನಾವೆಲ್ಲ ಎಲ್ಲಿ ಇದ್ದೀವಿ, ಹುಡುಗಿನ ಪಕ್ಕ ಕರ್ಕೊಂಡು ಹೋಗಿ ಏನಿದೆ ಮಾತಾಡೋದು, ಫೋನಲ್ಲಿ ಮಾತಾಡಿದ್ದು ಸಾಕಾಗಿಲ್ವಾ ನಿನಗೆ ಅಂತ ಹೇಳಿ ಕುಸುಮ ಮತ್ತು ಭಾಗ್ಯ ಎಲ್ಲರೂ ಕೂಡ ರೇಗಿಸ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಕೇಕೆ ಹಾಕಿ ನಗ್ತಿರ್ತಾರೆ. ಅದ್ರ ಕಡೆ ಕನಿಕಾ ಫೋನಲ್ಲಿ ಮಾತಾಡ್ತಿರ್ತಾರೆ. ಯಾರಪ್ಪ ಇದು ಇಷ್ಟು ಮಟ್ಟಿಗೆ ಕೇಕೆ ಹಾಕೊಂಡು ನಗ್ತಾ ಇರೋರು ಅಂತ ಹೇಳಿ ಕೆಳಗಿಳಿದು ಬರ್ತಿದ್ದಾರೆ. ಈ ಕಡೆ ಕೆಳಗಿಳಿದು ಬರೋಕು ಇರೋರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. Because ಆಗ್ತಾನೆ ಭಾಗ್ಯ ಹೇಳಿದ್ರು, ಕಿಶೋರ್ ನೀವು ಒಬ್ಬರೇ ಇರೋದಾ, ನಿಮ್ಮ ಅಪ್ಪ ಅಮ್ಮ ಯಾರೂ ಇಲ್ವಾ, ನಿಮ್ಮ ಫ್ಯಾಮಿಲಿ ನಿಮ್ಮ ಜೊತೆ, ನಾವು ಅವ್ರ ಜೊತೆನೆ ಮದುವೆ ಮಾತುಕತೆ ಮಾಡೋಣ ಅಂತ ಬಂದ್ ಬಂದ್ವಿ ಅಂತ ಹೇಳೋದಕ್ಕೂ ಅಲ್ಲಿ ಕನಿಕಾ ಬರೋದಕ್ಕೂ ಒಂದೇ ಆಗತ್ತೆ. ಕನಿಕಾನ ನೋಡಿದೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಕನಿಕಾ ಕೂಡ, ನೀವೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ರ, ಹೋ ಭಿಕ್ಷೆ ಎತ್ತಕ್ಕೆ ಬಂದಿದ್ದೀರಾ, ನೀನ್ ಒಂದಿಷ್ಟ ಕಳ್ಸೋದಲ್ವಾ ಕಿಶೋರ್ ಅಂತ ಹೇಳಿ ತುಂಬಾ ಹಗರವಾಗಿ ಮಾತಾಡ್ತಿದ್ದಾರೆ. ಜೊತೆಗೆ ನೀನೇನಿಲ್ಲಿ ಕನಿಕಾ, ಯಾಕಿಲ್ಲಿದ್ಯಾ ನೀನು ಅಂತ ಭಾಗ್ಯ ಕೇಳ್ದಕ್ಕೆ, ಇದು ಒಳ್ಳೆ ಚೆನ್ನಾಗಿದ್ಯಲ್ಲ, ನಮ್ಮ ಮನೆಗೆ ಬಂದು ನೀನು ನನ್ನನ್ನೇ ಯಾಕಿದ್ಯಾ ಅಂತ ಕೇಳ್ತಾ ಇದ್ಯಾ, ಎಲ್ಲ ಉಲ್ಟಾ ಹೊಡಿತಿದೆ, ನಾನು ಕೇಳಬೇಕು ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ, ಭಿಕ್ಷೆ ಎತ್ತೋಕೆ ಬಂದಿದ್ಯಾ ಅಂತಾನೆ ಅನ್ನಿಸ್ತದೆ ಅಂದಾಗ ಈ ಕಡೆ ಪೂಜಾ ಏನು ಮಾತಾಡ್ತಿದ್ಯಾ, ಮಾತನ್ನ ಹಿಡ್ತಾ ಇಟ್ಕೊಂಡು ಮಾತಾಡುವ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಖಡಕ್ ಆಗಿ ಮಾತನಾಡ್ತಾರೆ. ಅದ್ರ ನಡುವೆ ಈ ರೀತಿ ಎಲ್ಲ ಮಾತಾಡಬೇಡ ಕನಿಕಾ, ಯಾಕೆ ರೀತಿ ಮಾತಾಡ್ತಿದ್ಯಾ, ಅವ್ರು ದೊಡ್ಡೋರಲ್ವಾ, ರೆಸ್ಪೆಕ್ಟ್ ಮಾಡಿ ಮಾತನಾಡ್ಬೇಕಲ್ವಾ ಅಂತ ಹೇಳಿ ಕಿಶೋರ್ ಹೇಳೋದಕ್ಕೆ, ನನಗದೆಲ್ಲ ಬರೋದಿಲ್ಲ, ಇವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕೋ ಅಷ್ಟು ಚೆನ್ನಾಗೇ ಕೊಡ್ತಾ ಇದ್ದೀನಿ, ಇವ್ರು ಏನು ಎಂತು ಎಂಥ ಖತರ್ನಾಕ್ಗಳು ಎಲ್ಲ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಕನಿಕಾ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕಿಶೋರ ಮತ್ತು ಕನಿಕಾ ಅಣ್ಣ ತಂಗಿ ಅನ್ನೋ ವಿಷಯ ಗೊತ್ತಾಗೋಕ್ಕೂ ಮುನ್ನಾನೆ ಅಲ್ಲಿಗೆ ಕಿಶೋರ ಮೊದಲನೇ ಅಕ್ಕ ಮಹಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಡ್ತಿದ್ದಾಗೆ ಫಿಶ್ ಫುಲ್ ಕೊಲ್ಲಂ ಕೊಲ್ಲ ಔಟ್ ಆಯಿತು, ಎಲ್ರಿಗೂ ಕೂಡ ಶಾಕ್ ಆಯಿತು. ಈ ಕಡೆ ಕಿಶೋರ್ ಫ್ಯಾಮಿಲಿ ಕನ್ನಿಕಾ ಹಾಗಿದ್ರೆ ಏನು ಮಾಡುದು ಅಂತ ತಲೆ ಕೆಟ್ಟೋಗಿದೆ ಇಲ್ಲಿ ಭಾಗ್ಯ ಫ್ಯಾಮಿಲಿಗೆ. ಅದರ ನಡುವೆ ಇವರೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಕೇಳ್ತಿದ್ದಾಳೆ ಈ ಕಡೆ ಕನ್ನಿಕಾ. ಅಷ್ಟರಲ್ಲಿ ಅವರೆಲ್ಲ ಬಂದಿರೋದು ನನಗೋಸ್ಕರ, ಸುಮ್ಮನೆ ಅವರೆಲ್ಲ ಬಂದಿಲ್ಲ ಅಂತ ಹೇಳಿ ಕಿಶೋರ್ ಕೂಡ ಖಡಕ್ಕಾಗೆ ಹೇಳ್ತಾರೆ. ಅದ್ರ ನಡುವೆ ಇಲ್ಲಿ ಮಹಿ ಅವರು ಕಿಶೋರ್ ಹತ್ರ, ನೀನ್ ಪ್ರೀತಿ ಮಾಡಿದ ಹುಡುಗಿ ಭಾಗ್ಯ ತಂಗಿ ಪೂಜಾನ ಅಂತ ಕೇಳ್ತಿದ್ದಾರೆ. Because ಭಾಗ್ಯ ಕೈಯಲ್ಲಿ, ಭಾಗ್ಯ ಫ್ಯಾಮಿಲಿ ಕೈಯಲ್ಲಿ ಇದ್ದಂಥ ಫಲತಾಂಬೂಲ ತಟ್ಟಿಯನ್ನ ನೋಡಿದ್ದೆ ಮಹಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ ಅಲ್ಲಿ ಕಿಶೋರ್ ಒಂದು ಹುಡುಗಿ ಪ್ರೀತಿ ಮಾಡಿದ್ದೀನಿ ಅಂತ ಹೇಳ್ತಿದ್ರು, ಹಾಗಿದ್ರೆ ಅದು ಭಾಗ್ಯ ತಂಗಿನೇ ಇರ್ಬೋದು ಅಂತ ತುಂಬಾ ಚೆನ್ನಾಗಿ ಗೆಸ್ ಮಾಡ್ತಾರೆ ಮಹಿ. ಈ ಕಡೆ ಕಿಶೋರ್ ಕೂಡ ಹೌದು ಅಂತ ಹೇಳಿದಾಗ ಈ ಕಡೆ ಕನಿಕಾಗೆ ಶಾಕ್ ಆಗತ್ತೆ. ಹೋ ಏನ್ ಭಾಗ್ಯ, ಇಡೀ ಶ್ರೀಮಂತಿಕೆ ಹೊಡಿಬೇಕು ಅಂತ ತಂಗಿನ ಹಳ್ಳಕ್ಕೆ ನನ್ನ ತಮ್ಮ ನನ್ನ ಅಣ್ಣನ ಹಳ್ಳಕ್ಕೆ ಕೆಡವಿಸಿ ನಿನ್ನ ಪೂಜಾನ ಬಿಟ್ಟು ಇಡೀ ಮನೇನ ಹೊಡಿಬೋದು, ಆಸ್ತಿ ಹೊಡಿಬೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ಯಾ ಅಲ್ವಾ ಅಂತ ಹೇಳ್ತಿದ್ರೆ ಆ ರೀತಿ ಎಲ್ಲ ಮಾತಾಡಬೇಡ, ಅಂಥ ಕರ್ಮಗಳು ನಮಗಿಲ್ಲ, ನಮ್ಗೆ ಇವಾಗಲೇ ಗೊತ್ತಾಗ್ತಿರೋದು ನಿನ್ನ ಅಣ್ಣ ಅನ್ನೋದು ಅಂತ ಭಾಗ್ಯ ಹೇಳ್ತಿದ್ದಾರೆ. ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ರು ಕೂಡ ಮನೆಗೆ ಬರ್ತಾರೆ. ಈ ಕಡೆ ಏನು ಶ್ರೇಷ್ಠ, ಆಲ್ರೆಡಿ ನನ್ನ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ಟಿದೆ ಅಲ್ಲಿಗೆ, ಅಪ್ಪ ಅಮ್ಮ ಭಾಗ್ಯ ಎಲ್ಲ ಆಲ್ರೆಡಿ ನಮಗಿಂತ ಮುಂಚೆನೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಏನಿದೆ ತಾಂಡವ್ ಸರ್ಪ್ರೈಸ್ ಅಂತ ಕರ್ಕೊಂಡು ಬಂದೆ, ಏನಾಗ್ತದೆ ಇಲ್ಲಿ ಅಂದಾಗ ನೋಡು ಶ್ರೇಷ್ಠ, ನಾವೇ ಮದುವೆ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ವಿ ಅಲ್ವಾ ಪೂಜಾದು, ಆದ್ರೆ ನಾವು ಮದುವೆ ನಿಲ್ಲಿಸೋ ಅವಶ್ಯಕತೆ ಇಲ್ಲ. ಯಾಕೆ ಹೇಳು, ಕಿಶೋರ್ ಯಾರು ಅಂತ ಅನ್ಕೊಂಡಿದ್ಯಾ? ಕನಿಕಾ ಇದ್ದಾಳಲ್ವಾ, ಕನಿಕಾ ಅಣ್ಣ ಕಿಶೋರ್ ಕಾಮತ್, ಕನಿಕಾ ಅವನು ಅಣ್ಣ ತಂಗಿ ಅಂದಮೇಲೆ ಕನಿಕಾನೇ ಮದುವೆನ ನಿಲ್ಲಿಸ್ತಾಳೆ. ನಮ್ಮಪ್ಪ ಅಮ್ಮ ಹಾಗೆ ಪೂಜಾ ಭಾಗ್ಯ ಎಲ್ರಿಗೂ ಕೂಡ ಅವಮಾನ ಆಗಿ ತಲೆ ತಗ್ಸಿ ಬರ್ತಾರೆ, ಅದನ್ನ ನೋಡ್ಬೇಕಲ್ವ, ಅದಕ್ಕೋಸ್ಕರನೇ ನಿನ್ನ ಕರ್ಕೊಂಡು ಬಂದಿರೋದು ಅಂತ ತಾಂಡವ್ ಹೇಳ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಜೊತೆಗೆ ಇಲ್ಲಿ ಕನಿಕಾ ಕೂಡ ಯಾವುದೇ ಕಾರಣಕ್ಕೂ ನಿನ್ನ ತಂಗಿ ಮನೆ ಸೊಸೆ ಆಗೋದಕ್ಕೆ ನಾನಂತೂ ಬಿಡೋದಿಲ್ಲ. ಏನು ಕಿಶೋರ್, ನಿನ್ಗೆ ಲವ್ ಮಾಡೋದ್ರಲ್ಲೂ ಟೇಸ್ಟ್ ಇಲ್ವಾ, ಏನಿದು ಎಲ್ಲದರಲ್ಲೂ ಎಡವಟ್ಟು, ಇದ್ರಲ್ಲೂ ಇಂಥವಳನ್ನ ಲವ್ ಮಾಡಿದ್ಯಾ ಅಂತ ಕೂಡ ಕನಿಕಾ ಹೇಳ್ತಿದ್ರೆ ಕಿಶೋರ್ ಫುಲ್ ಕೆಂಡಾಮಂಡಲ ಆಗ್ತಿದ್ದಾರೆ. ಅದ್ರ ನಡುವೆ ಯಾವುದೇ ಕಾರಣಕ್ಕೂ ಇವಳನ್ನ ಈ ಮನೆ ಸೊಸೆ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತಿದ್ದಾಗೆ ಅಲ್ಲಿಗೆ ಪೂಜಾ ಹೋಗ್ತಾಳೆ. ಪೂಜಾ ಹೋಗಿದೆ, ನೀನೇನೆ ಬಿಡುವುದಿಲ್ಲ ಅನ್ನೋದು, ನಿನ್ನಂಥವಳು ಇರೋ ಮನೆಗೆ ನನ್ನ ಎಡಗಾಲು ಸೋಕೋದಿಲ್ಲ, ನನ್ನ ಧೂಳು ಕೂಡ ತಾಕೋದಿಲ್ಲ, ನಾನೇ ಈ ಮನೆಗೆ ಮದುವೆ ಆಗಿ ಬರೋದಿಲ್ಲ ಅಂತ ಹೇಳಿದ ತಕ್ಷಣ ಆ ಕಡೆ ನಿಜವಾಗ್ಲೂ ಭಾಗ್ಯ, ಕುಸುಮ, ಕಿಶೋರ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಫೈನಲಿ ತಂಗಿಗೋಸ್ಕರ ಭಾಗ್ಯ ಒಪ್ಕೋತಿದ್ರು, ಕುಸುಮ ಅವರು ಕೂಡ ಒಪ್ಕೋತಿದ್ರು. ಆದರೆ ಇಲ್ಲಿ ಪೂಜಾನೇ ಮದುವೆ ಆಗೋಕೆ ರೆಡಿ ಇಲ್ಲ. ಆ ಕಡೆ ಕಿಶೋರ್ ಪೂಜಾನ ಹಚ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಇಲ್ಲಿ? ಕನಿಕಾ ವಿರೋಧವಾಗಿ ಖಂಡಿತವಾಗ್ಲೂ ಇಲ್ಲಿ ಕಿಶೋರ್ ಪೂಜಾ ಮದುವೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಇಲ್ಲಿ ನಿಜವಾಗ್ಲೂ ಭಾಗ್ಯ ಅವರು ಅವಮಾನ ಆಗಿ ಆಚೆ ಬರ್ತಾರ, ಅಥವಾ ಅಲ್ಲಿ ಮಹಿ ಅವರು ಕನ್ವಿನ್ಸ್ ಮಾಡಿ ಪೂಜಾನ ಒಪ್ಸಿ ಅಲ್ಲಿ ಕಿಶೋರ್ ಮತ್ತೆ ಪೂಜಾ ಮದುವೆನ ಮಾತುಕತೆ ಮಾಡಿ ನಿಶ್ಚಯ ಮಾಡಿ ಆಚೆ ಬರ್ತಾರ? ನಿಜವಾಗ್ಲೂ ಅವಮಾನ ಆಗೋದು ತಾಂಡವ್. ಏನಾಗಬಹುದು ಮುಂದೆ? ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.